ನಮಸ್ಕಾರ ಸ್ನೇಹಿತರೆ, ಕನ್ನಡ ಮೂವಿ ಅಡ್ಡ ಚಾನಲ್ಗೆ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಫಿನಾಲೆ ಹಂತಕ್ಕೆ ತಲುಪಿರುವಾಗಲೇ ಸ್ಪರ್ಧಿಗಳ ಗೆಲುವಿನ ಬಗ್ಗೆ ಚರ್ಚೆ ಜೋರಾಗಿದೆ. ಈ ನಡುವೆ ಸೆಂಚುರಿ ಸ್ಟಾರ್ ಶಿವಣ್ಣ ಅವರು ತಮ್ಮ ನೆಚ್ಚಿನ ಬಿಗ್ ಬಾಸ್ ಸ್ಪರ್ಧಿಗೆ ಬಹಿರಂಗವಾಗಿ ಸಪೋರ್ಟ್ ನೀಡಿದ್ದಾರೆ. ಅವರು ಯಾರು ಅಂತ ಗೊತ್ತಾ? ವಿಡಿಯೋ ಅಂತ್ಯದವರೆಗೆ ನೋಡಿ. ಕನ್ನಡ ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ ಈಗ ಫೈನಲ್ ಹಂತದಲ್ಲಿದೆ. ಯಾರು ಟ್ರೋಫಿ ಎತ್ತುತ್ತಾರೆ ಎಂಬ ಕುತೂಹಲ ಎಲ್ಲೆಡೆ ಇದೆ. ಈ ಸಮಯದಲ್ಲಿ ಸೆಂಚುರಿ ಸ್ಟಾರ್ ಶಿವಣ್ಣ ಅವರು ಕಾರ್ಯಕ್ರಮವೊಂದರಲ್ಲಿ ಬಿಗ್ ಬಾಸ್ ಬಗ್ಗೆ ಮಾತನಾಡಿದ್ದಾರೆ. ಇತ್ತೀಚೆಗೆ ತಮ್ಮ ಅಭಿಮಾನಿಯೊಬ್ಬರ ಹೋಟೆಲ್ ಉದ್ಘಾಟನೆ ತೆರಳಿದ್ದ ಶಿವಣ್ಣ ಅಲ್ಲಿ ನೆರೆದಿದ್ದವರ ಮುಂದೆ ಬಿಗ್ ಬಾಸ್ ಪ್ರಸ್ತಾಪ ಮಾಡುತ್ತಾ, ಫೈನಲ್ ರಿಸಲ್ಟ್ನಲ್ಲಿರುವ ಸ್ಪರ್ಧಿಗಳಲ್ಲಿ ಗಿಲ್ಲಿ ಚಿತ್ರದ ಖ್ಯಾತಿಯ ನಟನ ಬಗ್ಗೆ ವಿಶೇಷ ಅಭಿಮಾನ ವ್ಯಕ್ತಪಡಿಸಿದ್ದಾರೆ. ಶಿವಣ್ಣ ಕೇವಲ ಹಾರೈಕೆ ಮಾಡುವುದಲ್ಲದೆ ಗಿಲ್ಲಿ ನಟನ ಸ್ಟೈಲನ್ನೇ ಅನುಕರಿಸಿದ್ದಾರೆ. ಟೇಬಲ್ ಕುಟ್ಟಿ ಆಕ್ಷನ್ ಮಾಡಿ ಈ ಬಾರಿ ಗಿಲ್ಲಿಯೇ ಗೆಲ್ಲೋದು ಎಂದು ಆತ್ಮವಿಶ್ವಾಸದಿಂದ ನುಡಿದರು. ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗುತ್ತಿದೆ.
ಇರೋದ್ರಿಂದ
ಗಿಲ್ಲಿ ನಟ ಹಂಗೆ.
ಒಳ್ಳೆಯವರಿಗೆ ಯಾವತ್ತೂ ಒಳ್ಳೆಯದೇ ಆಗಬೇಕು ಎಂದು ಹೇಳಿದ ಶಿವಣ್ಣ, ಗಿಲ್ಲಿ ನಟ ತುಂಬಾ ಟ್ಯಾಲೆಂಟ್ ಇರುವ ಹುಡುಗ, ಯಾವುದೇ ಗಿಮಿಕ್ ಇಲ್ಲದೆ ನೇರ ನಡೆ ನುಡಿಯ ವ್ಯಕ್ತಿತ್ವ ಆತನದ್ದು ಎಂದು ಹೊಗಳಿದರು. ಶಿವಣ್ಣ ಅವರ ಪ್ರಕಾರ ಗಿಲ್ಲಿ ನಟನ ನೈಜ ಆಟವೇ ಆತನನ್ನು ಗೆಲುವಿನ ಹಾದಿಗೆ ಕರೆದೊಯ್ದಿದೆ.
ಪ್ರಚಾರ ಮಾಡ್ದಂಗೆ ಮಾಡ್ತಿದಾರಂತೆ, ಗೆಲ್ಬೇಕು ಆ ಥರ ಈ ಥರ ಅಂತ.
ಒಬ್ಬ ಒಳ್ಳೆ ವ್ಯಕ್ತಿಗೆ ಅದೇನು ಬೇಕಾದ್ರೆ 100% ನ್ಯಾಚುರಲ್.
ಇನ್ನು ಮುಂದೆ ಮಾತನಾಡಿದ ಶಿವಣ್ಣ, ಗಿಲ್ಲಿ ನಟ ಕೇವಲ ಬಿಗ್ ಬಾಸ್ ಮಾತ್ರವಲ್ಲದೆ ಭವಿಷ್ಯದಲ್ಲಿ ಕನ್ನಡ ಚಿತ್ರರಂಗದಲ್ಲೂ ಕೂಡ ದೊಡ್ಡ ಹೆಸರು ಮಾಡುತ್ತಾನೆ ಎಂದು ಭವಿಷ್ಯ ನುಡಿದರು. ಒಟ್ಟಾರೆಯಾಗಿ ಬಿಗ್ ಬಾಸ್ ಮನೆಯೊಳಗೆ ಪೈಪೋಟಿ ಜೋರಾಗಿರುವಾಗಲೇ ಶಿವಣ್ಣ ಅಂತಹ ದೊಡ್ಡ ನಟನ ಬೆಂಬಲ ಸಿಕ್ಕಿರುವುದು ಗಿಲ್ಲಿ ನಟ ಅಭಿಮಾನಿಗಳಲ್ಲಿ ಸಂಭ್ರಮ ತಂದಂತೆ. ಶಿವಣ್ಣ ಅವರ ಹಾರೈಕೆಯಂತೆ ಗಿಲ್ಲಿ ನಟ ಬಿಗ್ ಬಾಸ್ ಸೀಸನ್ 12 ಟ್ರೋಫಿ ಎತ್ತುತ್ತಾರಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಬಿಗ್ ಬಾಸ್ ಕನ್ನಡ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನಾಳೆ ಇಲ್ಲ ನಾಡಿದ್ದು ಫಿನಾಲೆ ಅಣ್ಣ, ಗೆಲ್ಬೋದು ಅಂತ ಅನ್ಸುತ್ತೆ ನಿಮ್ಗೆ ಆತ ನೋಡಿರೋದ್ರಿಂದ?
ಧನ್ಯವಾದಗಳು.
ಅವನೇ ಗಿಲ್ಲಿ ನಟ ಹಂಗೆ ಫ್ರಾಂಕ್ಲಿ ಸೇಯಿಂಗ್ ತುಂಬಾ ಹಾರ್ಟಿಲಿ ಓಪನ್ ಆಗಿ ಮಾತಾಡ್ತಾನೆ and fellow with very good heart. ನನಗೆ ಜೆನ್ಯೂನಿಟಿ ಇದೆ, ಎಲ್ಲೂ ಫೇಕ್ ಇಲ್ಲ. ನನಗೆ ಅದಿಷ್ಟ ಅನ್ನೋ ಹುಡುಗನಲ್ಲಿ.